ನಾವು ತುಮಕೂರಿಗೆ ದೇವರಾಯನ ದುರ್ಗಕ್ಕೆ ಹೋಗ್ತಾ ಇದ್ದೀವಿ ಕಾರಲ್ಲಿ. ಅದೆಲ್ಲ ಸೀನರಿ ಎಲ್ಲ ತುಂಬ ಚೆನ್ನಾಗಿತ್ತು. ಅದಕ್ಕೂ ಒಂದು ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ದೇವರಾಯನ ದುರ್ಗಕ್ಕೆ ಹೋಗ್ಬೇಕಾದ್ರೆ ಅಲ್ಲೆಲ್ಲ ಗಿಡ ಮರ ಎಲ್ಲ ಸೀನರಿ ಎಲ್ಲ ತುಂಬ ಮಳೆ ಬಂದು ಚೆನ್ನಾಗಿ ಗಿಡಗಳೆಲ್ಲ ಬೆಳ್ಕೊಂಡು ಚೆನ್ನಾಗಿ ಕಾಣಿಸ್ತಾ ಇತ್ತು. ರೋಡು, ಗಿಡಗಳು, ಮರ, ಕಾಡು ಕಾಡು ಅದು ದೇವರಾಯನ ದುರ್ಗದ್ದು ಕ ಫಾರೆಸ್ಟು. ಅದೆಲ್ಲ ಒಂದು ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ಅಲ್ಲಿ ನಾಮ ಚೆಲುಮೆಗೆ ಹೋಗಿದ್ದೀವಿ. ಅಲ್ಲಿ ಮ ಕೋತಿಗಳು ಮತ್ತು ಜಿಂಕೆ ಜಿಂಕೆ ವನ, ಅಲ್ಲೆಲ್ಲ ಜಿಂಕೆಗಳು ಎಲ್ಲ ನೋಡು ನೋಡ್ತಾನ ವಿಡಿಯೋ ಮಾಡ್ಕೊಂಡು ಹೋಗಿದ್ದೀವಿ. ಜಿಂಕೆಗಳೆಲ್ಲ ಸ್ವಲ್ಪ ವಿಡಿಯೋ ಮಾಡಿದ್ದೀನಿ. ನಮ್ಮ ಚೆಲುಮೆಯಲ್ಲಿ ಮಳೆ ಬಂದು ಗಿಡಗಳೆಲ್ಲ ಕಾಡು ಚೆನ್ನಾಗಿತ್ತು. ಜಿಂಕೆಗಳೆಲ್ಲ ಚೆನ್ನಾಗಿದ್ವು. ಹುಲ್ಲು ತಿಂದ್ಕೊಂಡು ಜಿಂಕೆಗಳೆಲ್ಲ ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತಾ ಇದ್ವು. ಅವತ್ತು ಹಬ್ಬ ಇತ್ತು, ಈದ್ ಮಿಲಾದ್ ಹಬ್ಬ ರಜಾ ಇತ್ತು. ಆದ ಪ್ರಯುಕ್ತ ತುಂಬ ಜನ ಬಂದಿದ್ದರು. ಸರಿ, ಎಲ್ಲ ನೋಡ್ಕೊತ ವಿಡಿಯೋ ಮಾಡ್ಕೊತ ಹೋಗಿದ್ದೀನಿ. ಅಲ್ಲಿ ಮೊಸಳೆ ಮೊಸಳೆಗಳು ಇದ್ವು, ಅವು ಎಲ್ಲ ವಿಡಿಯೋ ಮಾಡಿದ್ದೀನಿ. ಮ್ಯೂಸಿಕ್ ಹಾಕಕ್ಕೆ ಬರಲ್ವಾ?
ನಾಮ ಚೆಲುಮೆ ಹತ್ರ ಹೋಗ್ತಾ ಇದ್ದೀವಿ. ಅಲ್ಲಿ ಶ್ರೀರಾಮ, ಸೀತಾ ಮತ್ತು ಲಕ್ಷ್ಮಣ ಎಲ್ಲ ಕಾಡಲ್ಲಿ ವನವಾಸ ವನವಾಸಕ್ಕೆ ಹೋದಾಗ ನಾಮ ಇಟ್ಕೊಳ್ಳೋಕ್ಕೆ ನೀರು ಎಲ್ಲ ಹುಡ್ಕಿದ್ರಂತೆ, ನೀರು ಸಿಗಲಿಲ್ವಂತೆ. ಆಗ ರಾಮ ಒಂದು ಬಾಣ ಹೂಡಿ ಹೂಡಿದ್ನಂತೆ. ಬಾಣ ಬಿಟ್ಟಾಗ ಅಲ್ಲಿ ಒಂದು ನೀರಿನ ಬುಗ್ಗೆ ಬಂತು ಬಂತು ಬಂತಂತೆ. ಅದರಲ್ಲಿ ನಾಮ ಇಟ್ಕೊಂಡು ಶ್ರೀರಾಮ ಅದನ್ನು ಈಗ್ಲೂ ರಾಮ ರಾಮ ನಾಮ ಚೆಲುಮೆ ಅಂತಲೇ ಫೇಮಸ್ ಆಗೈತೆ. ಅದಕ್ಕೋಸ್ಕರ ಅಲ್ಲೆಲ್ಲ ಯಾವೊಂದು ಎಂಥ ಕಾಲದಲ್ಲೂ ಇಲ್ಲಿ ನೀರು ಹರಿತಾ ಇರುತ್ತೆ. ಅದು ನೋಡೋದಕ್ಕೆ ತುಂಬ ಚೆನ್ನಾಗಿದೆ ಆ ಒಂದು ಪ್ಲೇಸು. ಸರಿ, ನಾವು ಸಹ ಅಲ್ಲಿ ಹೋಗ್ಬಿಟ್ಟು ಎಲ್ಲ ನೋಡಿಕೊಂಡು ಬಂದ್ವಿ. ನಾಮ ಚಿಲುಮೆ ಅಂತಂದು ಕರೀತಾರೆ ಅದನ್ನು. ಸರಿ, ಎಲ್ಲ ನೋಡ್ಕೊಂಡು ಅಲ್ಲೊಂದು ಸ್ವಲ್ಪ ಹೊತ್ತು ಕೂತಿದ್ವಿ. ಸ್ವಲ್ಪ ಹೊತ್ತು ಕೂತ್ಕೊಂಡು ಆಮೇಲೆ ನೆಕ್ಸ್ಟು ದೇವರಾಯನ ದುರ್ಗಕ್ಕೆ ಹೋದ್ವಿ. ಜಿಂಕೆಗಳಿಗೆಲ್ಲ ಹುಲ್ಲು ಕಿತ್ತು ಎಲ್ಲರೂ ಸ್ವಲ್ಪ ಸ್ವಲ್ಪ ಹುಲ್ಲು ಹಾಕ್ತಾಯಿದ್ರು. ನಾವು ಸಹ ಜಿಂಕೆಗಳಿಗೆಲ್ಲ ಒಂದು ಸ್ವಲ್ಪ ಹುಲ್ಲು ಹಾಕ್ಬಿಟ್ಟು ನೋಡ್ಕೊಂಡು ಮತ್ತೆ ನಾವು ದೇವರಾಯನ ದುರ್ಗಕ್ಕೆ ಹೋದ್ವಿ.
ಜಿಂಕೆ ವನ ಎಲ್ಲ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಲ್ಲಿ ಮ ಕೋತಿಗಳು ತುಂಬ ಇದ್ವು. ಅಲ್ಲಿ ಏನೋ ಒಂದು ಪ್ಯಾಕೆಟು ಕಂಡ್ರೂ ಬಿಡ್ತಾ ಇರಲಿಲ್ಲ, ಎಲ್ಲ ಕಿತ್ಕೊಂಡು ಕಿತ್ಕೊಂಡು ಹೋಗವು ಕೋತಿಗಳು. ಸರಿ, ಆ ಒಂದು ಪ್ಲೇಸ್ ತುಂಬ ಚೆನ್ನಾಗಿತ್ತು. ಚಿಕ್ಕದಾಗಿ ಒಂದು ವಿಡಿಯೋ ಮಾಡಿದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ದೇವರಾಯನ ದುರ್ಗಕ್ಕೆ ಹೋಗ್ತಾ ಇದ್ದೀವಿ. ಆ ಒಂದು ಕಾಡು ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸರಿ, ಹೋಗ್ತಾ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಹೋಗಿದ್ದೀನಿ. ಕೋತಿಗಳು ನೋಡು, ಆ ಕಡೆ ಈ ಕಡೆ ಕೋತಿಗಳು ಜಾಸ್ತಿ ಓಡಾಡ್ತಿದ್ವು ರೋಡ್ ತುಂಬ. ಹಾಂ, ಹೋದ್ವಿ ದೇವರಾಯನ ದುರ್ಗಕ್ಕೆ. ಬೆಟ್ಟದ ಮೇಲಕ್ಕೆ ಹೋದ್ವಿ ದೇವರಾಯನ ದುರ್ಗಕ್ಕೆ. ಅಲ್ಲಿ ಭೋಗ ನರಸಿಂಹಸ್ವಾಮಿ ಮತ್ತು ಯೋಗ ನರಸಿಂಹಸ್ವಾಮಿ ಅಂತ ಎರಡು ದೇವಸ್ಥಾನಗಳು ಮಾಡಿದ್ದಾರೆ. ಭೋಗ ನರಸಿಂಹಸ್ವಾಮಿ ಮತ್ತು ಯೋಗ ನರಸಿಂಹಸ್ವಾಮಿ ಅಂತ ಬೆಟ್ಟದ ಮೇಲಿದೆ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ. ಇದು ಭೋಗ ನರಸಿಂಹಸ್ವಾಮಿ ದೇವಸ್ಥಾನ ಇದು.
ಅಲ್ಲಿ ಲಕ್ಷ್ಮೀದು ದೇವಸ್ಥಾನ ಕಟ್ಟಿದ್ದಾರೆ, ಅಲಂಕಾರ ಮಾಡಿದರು. ಲಕ್ಷ್ಮಿಗೂ ಸಪ್ರೇಟ್ ದೇವಸ್ಥಾನ. ಯೋಗ ಲಕ್ಷ್ಮೀ ಯೋಗ ನರಸಿಂಹಸ್ವಾಮಿ, ಲಕ್ಷ್ಮೀ ನರಸಿಂಹಸ್ವಾಮಿ ಅಂತ. ಸಿದ್ಧಗಂಗೆಗೆ ಬಂದ್ವಿ. ಅಲ್ಲಿಂದ ಸಿದ್ಧಗಂಗೆಗೆ ಬಂದು ಅಲ್ಲಿನೂ ಸಹ ದೇವಸ್ಥಾನಕ್ಕೆ ದರ್ಶನ ಮಾಡಿಕೊಂಡು.